ಬನ್ನಿ ಡಾಕ್ಟರ್.
ಸಾಮ್ರಾಟ್, ನಿನ್ನ ಹೆಂಡತಿಗೆ ಆಲ್ಮೋಸ್ಟ್ ಜ್ವರ ಕಮ್ಮಿ ಆಗಿದೆ ಅಪ್ಪ. ಸಮಯಕ್ಕೆ ಸರಿಯಾಗಿ ನನ್ನ ಇನ್ಸ್ಟ್ರಕ್ಷನ್ ಫಾಲೋ ಮಾಡಿ ತುಂಬ ಒಳ್ಳೆ ಕೆಲಸ ಮಾಡಿದೆ. ಈ ಕ್ರೆಡಿಟ್ ಎಲ್ಲ ನಿನಗೆ ಸೇರಬೇಕು.
ನನಗೆ ಕ್ರೆಡಿಟ್ಗಿಂತ ಅವಳ ಜ್ವರ ಕಡಿಮೆ ಆದರೆ ಸಾಕು ಡಾಕ್ಟರ್.
ಇವಾಗ ಹುಷಾರಾಗಿದ್ದಾಳಲ್ಲಪ್ಪ. ಊರ್ಮಿಳಾ, ಆ ಕಡೆ ತಿರುಗು, ಒಂದು ಇಂಜೆಕ್ಷನ್ ಕೊಡಬೇಕು. ಊರ್ಮಿಳಾ, ನಿನ್ಗೆ ಇಂಜೆಕ್ಷನ್ ಕೊಡ್ತಿದ್ರೆ ನಿನ್ನ ಗಂಡ ಅವನಿಗೆ ಇಂಜೆಕ್ಷನ್ ಕೊಡ್ತಿದ್ದೀನೇನೋ ಅನ್ನೋ ಥರ ಆಡ್ತಿದ್ದಾನೆ. ನೋಡಕ್ಕೆ ಹೊರಟಾದ್ರೂ ಮಗು ಥರ ಮನಸ್ಸು ನಿನ್ನ ಗಂಡಂದು.
ಡಾಕ್ಟರ್, ಈ ಊರ್ಮಿಳಾ ಹೇಗಿದ್ದಾಳೆ?
ನೀನಿರುವಾಗ ಅವಳಿಗೇನಾಗುತ್ತಪ್ಪ, ಚಳಿ ಜ್ವರ ಎಲ್ಲ ಕಡಿಮೆ ಆಗಿದೆ. ನಾನು ಬೆಳಿಗ್ಗೆ ಕೊಟ್ಟು ಟ್ಯಾಬ್ಲೆಟ್ಸ್ನೇ ಕಂಟಿನ್ಯೂ ಮಾಡು, ಇನ್ನೆರಡು ದಿವಸದಲ್ಲಿ ಹುಷಾರಾಗ್ಬಿಡ್ತಾಳೆ.
Thank you, thank you doctor.
Thanks ಆಗಿರಲಿ, ಊರ್ಮಿಳಾ ಹುಷಾರಾಗೋವರೆಗೂ ಅವಳ ಜೊತೆನೇ ಇದ್ದು ತುಂಬ ಚೆನ್ನಾಗಿ ನೋಡ್ಕೊ.
Okay doctor.
Urmila, ಮತ್ತೆ ಡಾಕ್ಟ್ರ್ ಕರ್ಸೋ ಪ್ರಮೇಯ ಬರಬಾರ್ದು. ನಿನ್ನ ಗಂಡನ ಆರೈಕೆಯಲ್ಲಿ ಬೇಗ ಹುಷಾರಾಗು. ನಾನಿನ್ನು ಹೊರಡ್ತೀನಿ. ಸಾಮ್ರಾಟ್, ನಾನು ಹೊರಡ್ತೀನಿ.
ನಿನಗೇನಾದರೂ ಬೇಕಿದ್ರೆ ಯಾವುದೇ ಮುಜುಗರ ಇಲ್ದೇನೆ ನನಗೆ ಕೇಳು. ಹ್ಞೂ
ಏನಾದರೂ ಅವಶ್ಯಕತೆ ಇದ್ದರೆ ಖಂಡಿತವಾಗ್ಲೂ ಕೇಳ್ತೀನಿ.
ಸರಿ, ಈಗ ನೀನು ಆರಾಮಾಗಿ ರೆಸ್ಟ್ ಮಾಡು, ಹುಷಾರು. ಏನು?
ನಿಮಗೆ ನನ್ನ ಮೇಲೆ ಎಷ್ಟೇ ಕೋಪ ಇದ್ದರೂ, ನೀವು ನನ್ನ ಜೊತೆ ಎಷ್ಟೇ ಜಗಳ ಆಡಿದ್ರು, ನನ್ನನ್ನು ನೀವು ಮಗು ಥರ ನೋಡ್ಕೊಂಡ್ರಲ್ಲ, thank you, thank you so much rowdy ಯಜಮಾನ್ರೆ.
Welcome.
ನಿಜವಾಗ್ಲೂ ನಿಮ್ಮಲ್ಲಿ ಇಂಥ ಒಳ್ಳೆ ಮನಸ್ಸಿರುವ ಗೆಳೆಯ ಇದ್ದಾನೆ, ಕೇರಿಂಗ್ ಹಸ್ಬೆಂಡ್ ಇದ್ದಾನೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನೀವಿರೋದೇ ನನ್ನ ಹತ್ರ ಜಗಳ ಮಾಡೋದಕ್ಕೆ, ನನ್ನನ್ನು ರೇಗಿಸೋದಕ್ಕೆ, ನನ್ನ ಕಾಲು ಎಳೆಯೋದಕ್ಕೆ ಅಂತ ಅಂದ್ಕೊಂಡಿದ್ದೆ. ಆದರೆ ಇವತ್ತು ನೀವು ನನ್ನ ಮೇಲೆ ತೋರಿಸಿದ ಕಾಳಜಿ, ಆ ಪ್ರೀತಿ ನೋಡಿದ್ಮೇಲೆ ನನ್ನ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಇದ್ದ ಪ್ರೀತಿ ಡಬಲ್ ಆಗಿದೆ. ನೀವು ನನ್ನ ಹತ್ರ ಎಷ್ಟೇ ಜಗಳ ಮಾಡಿ ಕಿರಿಕು, ಮಿಡಲ್ ಕ್ಲಾಸ್ ಅಂತ ಬೈರಿ, ಪರವಾಗಿಲ್ಲ. ಆದರೆ ಏಳೇಳು ಜನ್ಮಕ್ಕೂ ನೀವೇ ನನ್ನ ಗಂಡ ಆಗಿರಬೇಕು ರೌಡಿ ಯಜಮಾನ್ರೆ. ಪಾಪ, ಇಡೀ ದಿನ ನನ್ನ ಸೇವೆ ಮಾಡೋದ್ರಲ್ಲೇ ತುಂಬ ಸುಸ್ತಾಗಿದ್ದಾರೆ ಅನಿಸುತ್ತೆ. ರೌಡಿ ಯಜಮಾನ್ರೆ, ಸರಿಯಾಗಿ ಮಲ್ಕೊಳ್ಳಿ.
ನಾನು ಮಲಗಬೇಕು, ಡಿಸ್ಟರ್ಬ್ ಮಾಡಬೇಡ.
ರಾಜೇಶ್ವರಿ, ಮದುವೆ ಬಹಳ ಚೆನ್ನಾಗಾಯ್ತು. ನನಗಂತೂ ನನ್ನ ಹಳೆಯ ಸ್ನೇಹಿತರನ್ನೆಲ್ಲ ಭೇಟಿ ಮಾಡಿ ಮಾತಾಡಿದ್ದು ಬಹಳ ಸಂತೋಷ ಆಯ್ತು. ಹಾಗೆ ಬೇಜಾರು ಆಯ್ತು.
ಬೇಜಾರ? ಯಾವ ಕಾರಣಕ್ಕೂ?
ನಮ್ಗೆಲ್ಲ ಅನುಕೂಲ ಇದ್ರು ಸಾಮ್ರಾಟ್ ಮದುವೆನ ಚೆನ್ನಾಗಿ ಮಾಡೋಕ್ಕಾಗ್ಲಿಲ್ವಲ್ಲ ಅಂತ.
ಯೋಚನೆ ಮಾಡಬೇಡಿ ಯಜಮಾನ್ರೆ. ಮನೇಲಿರೋ ಪೀಡೆ ಮನೆ ಬಿಟ್ಟು ಹೊರಗಡೆ ತೊಲಗೋದ್ಮೇಲೆ ಶ್ರೀಮಂತ ಮನೆತನದ ಹುಡುಗಿನ ನೋಡಿ ನಮ್ ಸಾಮ್ರಾಟ್ ಮದ್ವೆನ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಅದ್ಧೂರಿಯಿಂದ ವಿಜೃಂಭಣೆಯಿಂದ ಮಾಡೋಣ.
ರೀ, ಯಾರೋ ಬೆಲ್ ಮಾಡ್ತಾ ಇದಾರೆ.
ಲೇ, ಯಾರು ಅಲ್ಲ ಕಣೆ, ಅಪ್ಪ ಅಮ್ಮ.
ಹೌದಾ? ಅಯ್ಯೋ,
ಯಾರೋ ಅಂತ ಯಾರೋ ಅಂತ ಬೇರೆ ಕೇಳ್ತಾಳೆ. ಅಮ್ಮ ಲೇ, ತೂಕ ಹಾಕಿದ್ರೆ 40 ಕೆಜಿ ಎಲ್ಲ ಗುದ್ದಿದ್ರೆ ಎಷ್ಟು ಹೋಗುತ್ತೆ?
ನೋಯ್ತಾ ಇದ್ಯಾ? ಒಟ್ಲಾ?
ನಿನ್ ಕೈಲಿ ಒತ್ತಿಸ್ಕೊಂಡಿದ್ರೆ ಅಮ್ಮ ಬಂದ್ ನನಗೆ ಜಾಸ್ತಿ ಗುದಿತಾರಷ್ಟೇ.
ಓ ರಾಮ, ಅಯ್ಯೋ ಆಯ್ತು ನಡೀರಿ.
ಮನೆ 4 ಜನ ಇದ್ರು ಡೋರ್ ಓಪನ್ ಮಾಡಕ್ ಇಷ್ಟೊತ್ ಬೇಕಾ? ಬನ್ರಿ ಈ ಕಡೆ.
ಅಮ್ಮ, ಈಗ ಬಂದ್ರಾ?
ನಾವು ಬಂದು ತುಂಬಾ ಹೊತ್ತಾಯ್ತಪ್ಪ, ಬಾಗ್ಲು ತೆಗೆಯೋದು ನೀನ್ ಲೇಟ್ ಮಾಡ್ದೆ ಅಷ್ಟೇ. ಏನೋ ನಿನ್ನ ಅವಸ್ಥೆ.
ರೀ, ಏನಾಯ್ತು ನಿಮ್ಗೆ? ಯಾಕೆ ಹಿಂಗ್ ನಗ್ತಾ ಇದ್ದೀರಾ?
ಸ್ವಲ್ಪ ನಿನ್ ಮಗನ್ ಕೊರಳು ನೋಡು.
ಪ್ರೇಮ್ ಮೆಸೇಜ್ ಮಾಡಿದ್ದಾನೆ. ಛ, ನಾನು ಅವನಿಗೆ ಫೋನ್ ಮಾಡಿ thanks ಹೇಳಬೇಕು, ಮಾತಾಡಬೇಕು ಅಂದ್ಕೊಂಡ್ರೂ ಆಗಲಿಲ್ಲ. ಈ ಮೆಸೇಜ್ ನೆಪದಲ್ಲಾದರೂ ಅವನ ಜೊತೆ ಮಾತಾಡ್ಬಿಡೋದು ಒಳ್ಳೇದು.
ಅಂತೂ ಹಕ್ಕಿ ನಾನು ಹಾಕಿರೋ ಕಾಳು ತಿನ್ನೋಕೆ ರೆಡಿ ಆಗ್ತಿದೆ. ಹುಡುಗಿ ತಾನಾಗೆ ಫೋನ್ ಮಾಡ್ತಿದ್ದಾಳೆ ಅಂತ ಅಂದಮೇಲೆ ನನ್ನ ಪ್ಲ್ಯಾನ್ ವರ್ಕ್ ಆಗ್ತಾ ಇದೆ. ಗುಡ್ ಮಾರ್ನಿಂಗ್ ತುಳಸಿ ಅವರೇ, ಹೇಳಿ.
Good morning. ನೀವು ಬ್ಯುಸಿ ಇದ್ರಾ?
ಬ್ಯುಸಿನೇ, ಆದರೆ ನಿಮ್ಮ ಹತ್ರ ಮಾತಾಡ್ದಿರೋಷ್ಟೇನು ಬ್ಯುಸಿ ಅಲ್ಲ. ಹೇಳಿ, ಏನು ಬೆಳಬೆಳಗ್ಗೆ ಫೋನ್ ಮಾಡಿದ್ದು?
ನಾನು ನಿಮ್ಮ ಒಳ್ಳೆ ಉದ್ದೇಶ ಕಾಳಜಿನ ಅರ್ಥ ಮಾಡ್ಕೊಳ್ದೆ ನಿಮ್ಮ ಹತ್ರ ತುಂಬಾ ರೂಡಾಗಿ ನಡ್ಕೊಬಿಟ್ಟೆ. I am sorry.
ಅಯ್ಯೋ, ಇಷ್ಟಕ್ಕೆಲ್ಲ ಯಾರಾದರೂ ಸಾರಿ ಕೇಳ್ತಾರಾ? ಪಾಪ, ನಿಮ್ಮ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ದೆ ನಾನು ನಿಮಗೆ ಪದೇ ಪದೇ ಫೋನ್ ಮಾಡಿ ತೊಂದರೆ ಕೊಡಬಾರ್ದಿತ್ತು. ಇದರಲ್ಲಿ ನಂದು ತಪ್ಪಿದೆ. ಇಬ್ರು ತಪ್ಪಿಗೂ ಇಬ್ರು ಸೇರ್ಕೊಂಡು ಊಫಿ ಹೇಳ್ಬಿಡೋಣ, ಏನಂತೀರಾ?
ನೀವು ತುಂಬ ತಮಾಷೆ ಮನುಷ್ಯ ರೀ. ಬೈದ್ರು ನಗ್ತೀರಾ, ಹೊಗಳಿದ್ರು ನಗ್ತೀರಾ.
ಜೀವನದಲ್ಲಿ ನಗ್ತಾ ಇರಬೇಕು, ಅದೊಂದೇ ನಮಗೆ ಫ್ರೀಯಾಗಿ ಸಿಗೋದು. ಯಾವುದೇ ಟ್ಯಾಕ್ಸು GST ಏನೂ ಇಲ್ಲದೆ.
ಚೆನ್ನಾಗೇ ಮಾತಾಡ್ತೀರಾ.
ಎಲ್ಲ ನಿಮ್ಮ ಕೃಪೆ.
ನನ್ನ ಕೃಪೆನಾ?
ಹಾ, ನಿಷ್ಕಲ್ಮಶವಾಗಿರೋ ಆ ನಿಮ್ಮ ಮನಸ್ಸು, ಆ ಮಾತು, ಅಕ್ಕನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಆ ನಿಮ್ಮ ವಿಶಾಲವಾದ ಹೃದಯ, ಇದನ್ನೆಲ್ಲ ನೋಡ್ತಾ ಇದ್ರೆ ಎಂಥ ಕೋಪಿಷ್ಟನು ಕೋಪ ಮರೆತು ನಗ್ನಗ್ತಾ ಜೀವನ ಕಳಿಬೇಕು ಅನ್ಕೋತಾನೆ.
ಆಹಾ ಪ್ರೇಮ್, ನಮ್ಮ ಅಕ್ಕ ಕಾಣಿಸ್ತಿಲ್ಲ ಅಂತ ನಿಮ್ಗೆ ಹೇಳಿದ ತಕ್ಷಣ ನಿಮಗೆ ನಮ್ಮ ಅಕ್ಕನ ಮೇಲಿರೋ ಕಾಳಜಿಯಿಂದ ಅವಳ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ನು ಕಲೆಕ್ಟ್ ಮಾಡಿ ಅವಳು ಸೇಫಾಗಿ ಮನೆಗೆ ಹೋಗಿದ್ದಾಳೆ ಅನ್ನೋ ವಿಷಯನ ಎಲ್ರಿಗಿಂತ ಮುಂಚೆ ನೀವು ನನಗೆ ಹೇಳಿದ್ರಿ. ಇದೊಂದು ವಿಷಯ ಸಾಕು ನಾನು ನಿಮ್ಮ ಬಗ್ಗೆ ಹೊಂದಿರೋ ಕೋಪ ಅನುಮಾನನ ಮರೆಯೋಕ್ಕೆ.
ಹಾಗಾದ್ರೆ ಇನ್ಮೇಲೆ ನೀವು ಈ ಪ್ರೇಮ್ನ ಬೈಯಲ್ಲ?
ಖಂಡಿತ ಬಯಲ್ಲ.
ಹಾಗಿದ್ಮೇಲೆ ನಾನು ನಿಮಗೆ ಆಗಾಗ ಫೋನ್ ಮಾಡ್ಬೋದು?
ಅಗತ್ಯವಾಗಿ.
ಸರಿ, ಹಾಗಾದ್ರೆ ಮೊದಲು ನಿಮ್ಮ ಮೊಬೈಲಲ್ಲಿ ವಿಲ್ಲನ್ ಅಂತ ಸೇವ್ ಮಾಡಿರೋ ನನ್ನ ಹೆಸರನ್ನ ಚೇಂಜ್ ಮಾಡಿ, ಪ್ರೀತಿಯಿಂದ ಪ್ರೇಮ್ ಅಂತ ಸೇವ್ ಮಾಡಿ.
ನಿಮ್ಮ ಹೆಸರು ವಿಲನ್ ಅಂತ ಸೇವ್ ಆಗಿರೋ ವಿಷಯ ನಿಮ್ಗೆ ಹೇಗೆ ಗೊತ್ತು? ಅಮ್ಮ,
ಹಲೋ
ಅಮ್ಮ, ನನ್ನ ಫೋನ್ ಕೊಡಮ್ಮ.
ಹಲೋ ತುಳಸಿ ಅವರೇ.
ಕೊಡ್ತೀನಿ. ಈಗ ಫೋನ್ ಮಾಡಿರೋ ಹುಡುಗ ಯಾರು?
ಅದು ಅದು ಅಮ್ಮ.
ವಿಲನ್ನ?
ಹಲೋ ಹಲೋ
ಅಂದ್ರೆ ಪ್ರೇಮ ಅಂತ ಕೇಳಿದೆ.
ಸಾಮ್ರಾಟ್, ನನ್ ಮುದ್ದಿನ ಸೊಸೆನ್ ಕೊಂಡ್ರೇನೆ ಆಗ್ತಾ ಇರ್ಲಿಲ್ಲ, ಈಗ ನಾವಿಲ್ಲ ಅಂತ.
ಅಮ್ಮ ಅಮ್ಮ, ನೀವ್ ಅನ್ಕೊಂಡಾಗೆಲ್ಲ ಏನಿಲ್ಲ ಅಮ್ಮ. ಅದು ಏನಾಯ್ತಂದ್ರೆ, ಮಂಚದ ಮೇಲೆ ಕೂತಿದ್ನ, ಅದ್ ಯಾವಾಗ ನಿದ್ದೆ ಬಂತೋ ಏನೋ, ನಾನು ಇವಳ ಮೇಲೆ ಚಿತಿ ಇವಳು ಭುಜದ ಮೇಲೆ ಮನಗ್ದೆ. ಆಗ
ಸಾಮ್ರಾಟ್, ಏನ್ ಹೇಳ್ತಿದ್ಯೋ ನೀನು?
ಅಮ್ಮ, ನನಗ್ ಪೂರ್ತಿ ಹೇಳೋದಕ್ ಬಿಡಮ್ಮ. ಈ ಟೀಚರ್ಗೆ ನಿನ್ನೆ ಹುಷಾರಿರ್ಲಿಲ್ಲ.
ಕೊನೆಗೆ ಇಬ್ರು ಸುಸ್ತಾಗಿ ಮಲಗಿದ್ದಾಗ ಇವಳು ವಾಲೆ ನನ್ ಚೈನಿಗೆ ಸುತ್ಕೊಂಡಿದೆ ಅಷ್ಟೆ.
ಅಯ್ಯೋ ಪಾಪಿ, ನನ್ ಮುದ್ದಿನ ಸೊಸೆಗೆ ಹುಷಾರಿಲ್ಲ ಅಂತ ನಮ್ಗ್ಯಾಕೋ ಹೇಳಲಿಲ್ಲ?
ಅಮ್ಮ, ನೀವು ಮದ್ವೆಗೆ ಅಂತ ಊರಿಗೆ ಹೋಗಿದ್ರಿ, ಸುಮ್ಮನೆ ನಿಮಗೆ ತೊಂದರೆ ಯಾಕೆ ಕೊಡೋದು ಅಂತ ನಾನೇ ವಿಷಯ ಹೇಳ್ಬೇಡಿ ಅಂತ ಹೇಳಿದ್ದೆ. ಅದಕ್ಕೆ ಪಾಪ ಇವರು ವಿಷಯನ ನಿಮ್ಮಿಂದ ಮುಚ್ಚಿಟ್ಟಿದ್ರು.
ಏನ್ ಮಕ್ಳಮ್ಮ ನೀವು? ಅಲ್ಲಮ್ಮ, ನಿನಗಿಂತ ನನಗೆ ಮದ್ವೆ ಹೆಚ್ಚೇನಮ್ಮ? ಹಾ, ಇನ್ನೊಂದ್ಸಲ ಇಂಥ ಕೆಲಸ ಮಾಡ್ಬಾರ್ದು ನೀವು, ಗೊತ್ತಾಯ್ತಾ? ಅಲ್ಲ, ನಾವು ಬಂದಿಷ್ಟೊತ್ತಾಯ್ತು, ಎಲ್ಲಿ ನಂದಿನಿ ರಣ ಕಾಣ್ತಾ ಇಲ್ಲ,
ಅಮ್ಮ, ಅದು ಅವನ್
ಎಲ್ಲಿ ಅಂತಂದೆ?
ಡಾರ್ಲಿಂಗ್, ಇವತ್ತು ಅಪ್ಪ ಅಮ್ಮ ಬಂದಿಲ್ಲ ಅಂದಿದ್ರೆ ಇನ್ನೂ 2 ದಿನ ರೆಸಾರ್ಟಲ್ಲಿ ಉಳ್ಕೊಂಡು ಬರುವಾಗ ಒಳ್ಳೆ ಗುಡ್ ನ್ಯೂಸ್ ಜೊತೆಲೆ ಬರ್ಬೋದಾಗಿತ್ತು. ಯಾಕೆ ಚಿನ್ನ ಮಾತಾಡ್ತಿಲ್ಲ? ನಾನ್ ಮಾತು ಕೇಳಿದ ಮಾತೇ ಬರ್ತಿಲ್ಲ ಅಲ್ವಾ? ಕಳ್ಳಿ ಕಳ್ಳಿ ನೀನು.
ಅತ್ತೆ.
ಯಾರ ನೀನು ಆಗ್ಲಿಂದ ಅತ್ತೆ ಅತ್ತೆ ಅನ್ಕೊಂಡು ನೀನು ಇನ್ನು ಮಮ್ಮಿನೇ ಆಗಿಲ್ಲ, ಆಗ್ಲೇ ಅತ್ತೆ ಆಗೋ ಅಷ್ಟೇನಾ? ಸರಿ ಬಾ. ಅಮ್ಮ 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 ಅಪ್ಪ, ನೀವ್ ಯಾವಾಗ ಬಂದ್ರಿ?
ನೀನ್ ನಿನ್ ಹೆಂಡ್ತಿನ ಅತ್ತೆ ಮಾಡಕ್ ಹೊರಟಿದ್ಯಲ್ಲಪ್ಪ, ಆವಾಗ್ಲೇ ಬಂದ್ವಿ.
ಓ, ನೀವೆಲ್ಲ ಕೇಳಿಸ್ಕೊಬಿಟ್ರಾ?
ಓ, ಕೇಳಿಸ್ಕೊಳ್ದೆ ಇರೋ ಮಾತೇನಾದ್ರೂ ಇನ್ನೂ ಉಳ್ದಿದ್ಯಾ?
ಹಾ.
ಮುಚ್ಚ ಬಾಯ್, ಅತ್ತೆ ಬಡವಂತಂದು. ಊರ್ಮಿಳಾಗೆ ಹುಷಾರಿಲ್ಲ, ನಾವು ಬೇರೆ ಮನೇಲಿಲ್ಲ. ಇಂಥ ಟೈಮಲ್ಲಿ ನಿನ್ ಹೆಂಡ್ತಿನ ಊರ್ಮಿಳ ಜೊತೆ ಬಿಟ್ಟು ಅವಳು ಆರೈಕೆ ಮಾಡೋದನ್ನ ಬಿಟ್ಟು ನೀವಿಬ್ರು ರೆಸಾರ್ಟ್ಗೆ ಹೋಗಿದ್ದೀರಾ. ರೆಸಾರ್ಟ್ಗೆ ನಿಮ್ ಜನ್ಮಕ್ಕೆ ಸ್ವಲ್ಪ ಆದ್ರೂ ನಾಚಿಕೆ, ಮಾನ, ಮರ್ಯಾದೆ ಏನಾದ್ರೂ ಇದೆಯಾ ಅಂತೀನಿ.
ಅಮ್ಮ, ಅದು ನಂದಿನಿ ಹೊರಗೆ ಹೋಗ್ಲೇಬೇಕು ಅಂತ ಆಟ ಹಿಡಿದ್ಬಿಟ್ಲು. ಅದಕ್ಕೆ ವಿಧಿ ಇಲ್ಲದೆ ಹೋಗ್ಬಿಟ್ಟೆ.
ರೀ
ಶ್ಯೋ, ಏನಂದೆ ನೀನು? ಇವಳು ಹೊರಗಡೆ ಹೋಗ್ಬೇಕು ಅಂತ ಹಠ ಮಾಡದ್ಲ?
ನನ್ನಡೆಗೂ ಅಮ್ಮ, ಇಲ್ಲಾಂದ್ರೆ ಇವಳಿಂದ ಯಾಕೆ ಹೋಗ್ತೀನಿ ಹೇಳು?
ಅನ್ಕೊಂಡೆ, ಇಂಥದ್ದೇ ಏನೋ ಆಗಿರುತ್ತೆ ಅಂತ ಅಂದ್ಕೊಂಡೆ. ಈಗ ಕ್ಲಾರಿಟಿ ಸಿಕ್ತು.
ಮಾ, ಅಣ್ಣನ್ ಮಾತನ್ನ ಕೇಳ್ಬೇಡ ನೀನು.
ಸಾಮ್ರಾಟ್, ಈ ವಿಚಾರದಲ್ಲಿ ನಾನು ನಿನ್ ಮಾತನ್ನು ಕೇಳಲ್ಲ, ನೀ ಸುಮ್ಮನೆ ಇದ್ಬಿಡು. ಏನೇ, ನಿನಗ್ ಸ್ವಲ್ಪ ಆದ್ರೂ ಮಾನವೀಯತೆ ಮನುಷ್ಯತ್ವ ಅನ್ನೋದಿದ್ಯಾ? ಹೆಣ್ಣ ನೀನು?
ಅತ್ತೆ.
ಏಯ್, ಮುಚ್ಚೆ ಬಾಯಿ, ಮಾತಾಡ್ಬೇಡ ನೀನು. ಎಂಥ ಮಳ್ಳಿ ಅನ್ನೋದು ನನಗೂ ಚೆನ್ನಾಗಿ ಗೊತ್ತಿದೆ. ಊರ್ಮಿಳ ಈ ಮನೆಗೆ ಸೊಸೆಯಾಗಿ ಬಂದ್ಮೇಲೆ ನಿನ್ ವರ್ಷನೇ ಬದಲಾಗ್ಬಿಟ್ಟಿದೆ. ನಿನ್ ಮುಂಚಿನ ನಂದಿನಿ ಅಲ್ಲ.
ಅಮ್ಮ ಪ್ಲೀಸ್ ಅಕ್ಕನ ಬೈಬೇಡಿ. ಅವರು ಹೊರಗಡೆ ಹೊರಡುವಾಗ ನನಗೆ ಹುಷಾರಿಲ್ದಿರೋ ವಿಷಯ ಅವ್ರಿಗೆ ಗೊತ್ತಿರ್ಲಿಲ್ಲ ಅಮ್ಮ.
ನೀ ಸುಮ್ಮನೆ ರಮ್ಮ Urmila, ನಿನಗೆ ಇವಳ ಬಗ್ಗೆ ಗೊತ್ತಿಲ್ಲ. ನೀನ್ ಎಲ್ರನ್ನೂ ನಿನ್ ಹಾಗೆ ಅನ್ಕೊಂಬಿಟ್ಟಿರ್ತೀಯ. ನಿನಗ್ ಹುಷಾರಿಲ್ಲ ಅಂತ ಗೊತ್ತಿದ್ದೆ ಗಂಡನ್ ಕರ್ಕೊಂಡು ಹೊರಗಡೆ ಹೋಗಿರ್ತಾಳೆ ಪಾಪಿ ಇವಳು.